ಭ್ರಷ್ಟಾಚಾರ ನಡೆಸಿದ್ರೆ ಅದನ್ನ ಲೋಕಾಯುಕ್ತ ಪೊಲೀಸರು ಸಹ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಸಭಾಧ್ಯಕ್ಷ. ಆದ್ರಿಂದ ಎಲ್ಲ ಸದಸ್ಯರಿಗೆ ಹೇಳ್ತೀನಿ, ಯಾವುದಾದ್ರೂ ಅವರ ಮನಸ್ಸಿಗೆ ಬಂದಿದ್ರೆ, ಅವರ ಗಮನಕ್ಕೆ ಅಕ್ರಮಗಳೇನಾದ್ರೂ ಬಂದಿದ್ರೆ ದಯವಿಟ್ಟು ನನ್ಗೆ ತಿಳಿಸಿದ್ರೆ ನಾನು ಅದನ್ನ ಕೂಡಲೇ ಅದನ್ನ ವಿಚಾರಣೆ ನಡೆಸಿ ಪೊಲೀಸ್ ಸಹ ಕೊಡುವಂತ ಕೆಲಸ ನಾನು ಮಾಡ್ತೀನಿ ಸರ್. ನಾನು ಕೋಲಾರ ಜಿಲ್ಲೆ
ಏ ಕೊಡಪ್ಪ ನೀನು ನೋಡು.
ನಾನು
ರಿಲೇಟೆಡ್ ಇದ್ದಾಗ ನಾವು ಎದ್ದು ನಿಂತು ಮಾತಾಡೋಕೆ
ನರಸಿಂಹನಾಯಕ್,
ಸಭಾಧ್ಯಕ್ಷರೇ
ದಯಮಾಡಿ ಅವಕಾಶ ಮಾಡಿಕೊಡಿ.
ನರಸಿಂಹನಾಯಕ್, ನರಸಿಂಹನಾಯಕ್,
ಸಭಾಧ್ಯಕ್ಷರೇ ಇದು ಒಂದು ಏನಿಲ್ಲ ಸಭಾಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೀನಿ ಅನಿಲ್ ಅವ್ರಿಗೆ. ಈ Karnataka water supply and urban ಇದರಲ್ಲಿ ಸ್ವಲ್ಪ ಸಮಸ್ಯೆಗಳಿದಾವೆ ಸಭಾಧ್ಯಕ್ಷರೇ. ಆ ಬಹಳ ಅಕ್ರಮಗಳು ನಡೀತಿದ್ದಾವೆ. ಅದಕ್ಕೆ ಈಗ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋತೀನಿ. ಅವ್ರು ಹೆಚ್ಚಿನದಾಗಿ ಅವ್ರೇನಾದರೂ ಭ್ರಷ್ಟಾಚಾರ ನಡೆಸಿದ್ರೆ ಅದನ್ನ ಲೋಕಾಯುಕ್ತ ಪೊಲೀಸರು ಸಹ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಸಭಾಧ್ಯಕ್ಷ. ಆದ್ರಿಂದ ಎಲ್ಲ ಸದಸ್ಯರಿಗೆ ಹೇಳ್ತೀನಿ, ಯಾವುದಾದ್ರೂ ಅವರ ಮನಸ್ಸಿಗೆ ಬಂದಿದ್ರೆ, ಅವರ ಗಮನಕ್ಕೆ ಅಕ್ರಮಗಳೇನಾದ್ರೂ ಬಂದಿದ್ರೆ ದಯವಿಟ್ಟು ನನ್ಗೆ ತಿಳಿಸಿದ್ರೆ ನಾನು ಅದನ್ನ ಕೂಡಲೇ ಅದನ್ನ ವಿಚಾರಣೆ ನಡೆಸಿ ಪೊಲೀಸ್ ಸಹ ಕೊಡುವಂತ ಕೆಲಸ ನಾನು ಮಾಡ್ತೀನಿ ಸಭಾಧ್ಯಕ್ಷ.
ಗದಗ ಹೋಗಿ ಮೊದಲು ಮೀಟಿಂಗ್ ಮಾಡಿ ಬರ್ರಿ.